ಸಮಿತಿಯ ಸಂಚಾಲಕರಾದಂಥ ಆಡ್ಯ ರಮೇಶ್ ರಾಜ್ ಅವರಿದ್ದಾರೆ. ಅವರು ಭಾರತೀಯ ಕಿಸಾನ್ ಸಂಘದ ಪ್ರಾಂತ ಅಧ್ಯಕ್ಷರು. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ರೈತ ಪರ ಹೋರಾಟಗಾರರ ಸಂಘದ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಶ್ರೀಯುತ MK Chandrashekhar ಇದ್ದಾರೆ. ಭಾರತೀಯ ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷರು ಅಪ್ಪಾಜಿ ಗೌಡ ಬೂದ್ನೂರ್ ಇದ್ದಾರೆ. ಸಂಚಾಲಕರಾದಂಥ ಅಚ್ಯುತ ತೂಬಿನಕೆರೆ ಇದ್ದಾರೆ. ಕದಂಬ ಸೈನ್ಯ ರಾಜ್ಯ ಸಮಿತಿ ಸದಸ್ಯರಾದಂಥ ಆರಾಧ್ಯ ಗುರುಗಳಿದ್ದಾರೆ. ಈಗ ಅಶೋಕ್ ಕರವೆ, ಪ್ರವೀಣ್ ಶೆಟ್ಟಿ ಬಣ ಅವ್ರ ಟೀಮ್ ಬರ್ತಾ ಇದೆ. ಬಂಧುಗಳೇ, ನಮ್ಮ ವಿಚಾರ ಸ್ಪಷ್ಟ ಆಗಿದೆ. ಈಗಾಗಲೇ ಒಂದು ಚಳುವಳಿ ಮಾಡಿ ಗಮನ ಸೆಳೆದಿದ್ದೀವಿ. ಮಾಜಿ ಶಾಸಕ ಮರಿತಿಬ್ಬೇಗೌಡರು, ಹಾಲಿ ಶಾಸಕ ರಮೇಶ್ ಬಂಡಿಸಿದ್ದೇಗೌಡರು ವಿನ ಮುಚ್ಚಬೇಕು ಅಂತ ಹೇಳ್ತಾರೆ. ಅದನ್ನು ತೀವ್ರವಾಗಿ ಖಂಡಿಸ್ತಾ ಇದ್ವಿ. ವಿವಿನ ಉಳಿಸಿ ಬೆಳೆಸುವಂಥ ಆಸಕ್ತಿ ಇಲ್ಲ ಇವರಿಗೆ ಅಂತ ಅನ್ನುವಂಥ ಅಭಿಪ್ರಾಯನ ವ್ಯಕ್ತಪಡಿಸ್ತಾ, ಮಂಡ್ಯ ಜಿಲ್ಲೆಯ ಅಧಿಕಾರಸ್ಥ ರಾಜಕಾರಣಿಗಳಿಗೆ ಏನಾಗಿದೆ, ಮಂಡ್ಯ ಜಿಲ್ಲೆಗೆ ಬಂದಿರುವಂಥ ಒಂದು ಪ್ರತಿಷ್ಠಿತ ವಿಶ್ವವಿದ್ಯಾಲಯವನ್ನು ಕಳೆದುಕೊಳ್ಬೇಕು ಅನ್ನೋ ತುದಿಗಾಲಲ್ಲಿ ನಿಂತಿದ್ದಾರೆ. ನಾವು ಕೇಳೋದಿಷ್ಟೇ, ಸನ್ಮಾನ್ಯ ಮರಿತಿಬ್ಬೇಗೌಡ್ರೆ, ತಾವು ಹಿಂದೆ BJP ಸರ್ಕಾರ ಇದ್ದಾಗ ಶಾಸಕರಾಗಿದ್ದರೆ ವಿಧಾನ ಪರಿಷತ್ತಲ್ಲಿ ಯಾಕೆ ಪ್ರಶ್ನೆ ಮಾಡಲಿಲ್ಲ ಸವಲತ್ತುಗಳನ್ನ? ಮತ್ತು ಎರಡನೇ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನೀವು ನಿಮ್ಮ ಸರ್ಕಾರ ಬಂದಾಗ ಈಗ 2.75 ವರ್ಷ ಆಗಿದೆ, ಅವಾಗ ಯಾಕೆ ಧ್ವನಿ ಎತ್ತಲಿಲ್ಲ, ಇಂಥ ಸಮಸ್ಯೆ ಇವೆ ನಮ್ಮ ವಿವಿನಲ್ಲಿ ಅನ್ನುವಂಥ ಧ್ವನಿ ಎತ್ತಲೇ ಇಲ್ಲ ನೀವು. ಇದು ಅತ್ಯಂತ ಇದೊಂಥರ ರಾಜಕೀಯ ಹುನ್ನಾರ. ಈಗ ಹೇಳ್ಬಿಡ್ತಾ ಇದ್ರಿ ಇಲ್ಲಿ ನ್ಯೂನತೆಗಳಿವೆ, ನ್ಯೂನತೆ ಇದೆ ಅನ್ನೋದು ಹೇಳೋಕೆ ನೀವೇ ಬೇಕಾ? ಅಲ್ಲಿ ಸುಧಾಕರ್ ಹೇಳ್ತಾರೆ, ಉನ್ನತ ಶಿಕ್ಷಣ ಸಚಿವರು ಯಾವುದೇ 9 ವಿವಿಗಳನ್ನ ಮುಚ್ಚುವುದಿಲ್ಲ ಅಂತ ಭರವಸೆ ಕೊಡ್ತಾರೆ ಶಾಸಕರಿಗೆ, ಅದು ವಿಧಾನಸಭೆಯಲ್ಲಿ. ಇಲ್ಲಿ ಹಾಲಿ ಶಾಸಕರು ರಮೇಶ್ ಬಂಡಿಸಿದ್ದೇಗೌಡರು ಹೇಳ್ತಾರೆ ಮೈಸೂರು ವಿಲೀನ ಮಾಡೋಣ ಅಂತ. ಅವ್ರಿಗೆ 12 ಮೈಲಿ ಆಗುತ್ತೆ. ಅವ್ರ ಜಿಲ್ಲೆ ಮಂಡ್ಯ ಜಿಲ್ಲೆ ಮಗನಾಗಿ ಅನಿಸ್ತಾ ಇಲ್ಲ ಅವ್ರಿಗೆ. ನಾನು ಯಾರೇ ಬಗ್ಗೆ ವೈಯಕ್ತಿಕ ದ್ವೇಷ ಇಲ್ಲ ನಮಗೆ. ನಮ್ಮ ಪ್ರಶ್ನೆ ಇರೋದು, ವಿವಿನಲ್ಲಿ ಇಂಥ ನ್ಯೂನತೆಗಳಿವೆಯಲ್ಲ, ನೀವು ಶಾಸಕರಾಗಿದ್ದಾಗ ಮತ್ತು ಈಗ ರಮೇಶ್ ಬಂಡಿಸಿದ್ದೇಗೌಡರು ಶಾಸಕರಾಗಿ 3 ವರ್ಷ ಹತ್ರ ಬಂತು, ಆವಾಗ ಎಲ್ಲಿ ಹೋಗಿದ್ರೆ ಗಮನ ಸೆಳೀಕಾಯ್ತಿರ್ಲಿಲ್ವಾ?
ಮಂಡ್ಯ ಜಿಲ್ಲೆಯ ರಾಜಕಾರಣಿಗಳಿಗೆ ಇಚ್ಛಾಶಕ್ತಿ ಇಲ್ಲ. ಮಂಡ್ಯ ಕ್ಷೇತ್ರದ ಶಾಸಕ ರವಿಕುಮಾರ್ ಗಣಿಗ ಒಬ್ಬರು ಧ್ವನಿ ಎತ್ತಿದಾರಪ್ಪ ಮಂಡ್ಯ ಉಳಿಸ್ಬೇಕು ಅಂತ. ನಿಮ್ಮಲ್ಲೇ ಒಗ್ಗಟ್ಟಿಲ್ಲ. ಇಲ್ಲಿ ನ್ಯೂನತೆಗಳಿದೆ, ವಿದ್ಯಾರ್ಥಿಗಳಿಗೆ ಬರೀ 12 ಸಬ್ಜೆಕ್ಟ್ ಇದೆ, ಇನ್ನೂ ಬೇಜಾರು ಸಿಗ್ತಾ ಇಲ್ಲ ಅನ್ನುವಂಥ ಆರೋಪ ಮಾಡುವಂಥ ವ್ಯಕ್ತಿಗಳು ನೀವು ಮರಿತಿಬ್ಬೇಗೌಡ್ರೆ. ಮಧ್ಯೆ ಎಲ್ಲಿ ಹೋಗಿದ್ರೆ? ಈಗ ಕೇಂದ್ರ ಸರ್ಕಾರದಿಂದ ಸುಮಾರು 60 ಕೋಟಿ ಅನುದಾನ ಬತ್ತಲ್ಲ, ಆಗ ಸ್ವಾಗತ ಮಾಡಿದ್ರ ನೀವು? ಮಾಜಿ ಶಾಸಕ ಶ್ರೀನಿವಾಸ್ ನೀವಿಬ್ಬರು ಸ್ವಾಗತ ಮಾಡ್ಬಿಟ್ರಿ ಅವಾಗ, ಯಾಕೆ ಹಣ ಬರ್ತಾ ಇದೆ ಅಂತ ಅವಾಗ ಹೇಳ್ಬೇಕಾಗಿತ್ತು ನೀವು. ಈಗ ಜಾಗ ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಆರೋಪ ಮಾಡುವಂಥ ತಾವುಗಳು ಅವತ್ತೆಲ್ಲಿ ಹೋಗಿದ್ರಿ? ಪ್ರಾರಂಭದಲ್ಲಿ ಧ್ವನಿ ಎತ್ತಬೇಕಾಗಿತ್ತು. ಈಗ 25 ಕೋಟಿನ ಮಾನ್ಯ ಕೃಷಿ ಸಚಿವರು ಶಿವಳ್ಳಿಗೆ ಬಿಡುಗಡೆ ಮಾಡಿದ್ದಾರೆ. ಅದನ್ನು ನೆಕ್ಸ್ಟ್ ಸರ್ BJP ಸರ್ಕಾರ ಬಂದರೂ ಮುಚ್ಚಿಬಿಟ್ರೆ ನೀವು ಅವಾಗ ಇದೇ ರೀತಿಯಾಗಿ ಒಬ್ಬರು ತೆಗೆದು ಒಬ್ಬರು ಮುಚ್ಚೋದು. ಓಲಿ ಉಪಸಮಿತಿಯಲ್ಲಿ ಇರುವಂಥ ವ್ಯಕ್ತಿಗಳು ಯಾರಾದರೂ ಶಿಕ್ಷಣ ತಜ್ಞರಿದ್ದಾರಾ, ಅವ್ರ ಜೊತೆ ಕುಂತು ಸಮಾಲೋಚನೆ ಮಾಡಬೇಕಾಗಿತ್ತು. ನಾನು ಕೆಲವು ಅಂಶಗಳನ್ನ ನಿಮಗೆ ಇಲ್ಲಿ ಗಮನಕ್ಕೆ ತಂದಿದ್ದೇನೆ. ಈಗ 2 ಘಟಿಕೋತ್ಸವ ನಡೆದಿದೆ, PhDಗೆ ಅರ್ಜಿ ಕರೆದಿದ್ದಾರೆ, ಅಲ್ಲಿ ಸುಮಾರು ಜನ ಅರ್ಜಿ ಹಾಕಿದ್ದಾರೆ. ಆದರೆ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ನಿನ್ನೆ ರಾಜ್ಯಸಭೆಯಲ್ಲಿ ಹೇಳಿದ್ದಾರೆ, ಮೈಸೂರು ವಿಶ್ವವಿದ್ಯಾನಿಲಯ ಮತ್ತು ಬೆಂಗಳೂರು ವಿಶ್ವವಿದ್ಯಾನಿಲಯ ಹಣ, ಧಾರವಾಡ ವಿಶ್ವವಿದ್ಯಾನಿಲಯ ಹಣಗಳಿಲ್ಲ, ಅಲ್ಲೂ ಅಧ್ಯಾಪಕರ ಕೊರತೆ ಇದೆ, ಬೋಧಕರಿಗೆ ದುಡ್ಡು ಕೊಡ್ತಾ ಇಲ್ಲ, ಅಲ್ಲೂ ಕೂಡ ಪೂರ್ಣ ಬೋಧಕರಿಲ್ಲ, ಇದೆಲ್ಲ ಗೊಂದಲಗಳಾಗಿದೆ. ಅದಕ್ಕೋಸ್ಕರ ಮರಿತಿಬ್ಬೇಗೌಡರು ಕುಂತ್ಕೊಂಡು ಚಿಂತನೆ ಮಾಡಬೇಕು. ನೀವು ಭಾಳ ಬುದ್ಧಿವಂತರು, ವಿಚಾರವಂತರು, ಜಿಲ್ಲೆ ಅಭಿವೃದ್ಧಿ ಪಥವನ್ನು ತಗೊಂಡೋಗ್ಬೇಕು ಅಂತ ಇಚ್ಛಾಶಕ್ತಿ ಇರುವಂಥ ನೀವು ರಮೇಶ್ ಬಂಡಿಸಿದ್ದೇಗೌಡರು, ಇಲ್ಲಿ ಏನೇನು ನ್ಯೂನತೆಗಳಿವೆ ಅದು ನಿಮ್ಮದೇ ಸರ್ಕಾರ, ನಿಮ್ಮ ಸರ್ಕಾರದ ಮೇಲೆ ಒತ್ತಡ ತಂದು ಹಣ ತಗೊಬಂದು ಅವೆಲ್ಲ ಕೆಲಸಗಳು ನೀವು ಯಾಕೆ ಮಾಡಿಸೋಕ್ಕಾಯ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ನಾವು ಆಗ್ತಾ ಇದ್ದೀವಿ ಬಂಧುಗಳೇ. ಮತ್ತು ಮಿಕ್ಕ ವಿಚಾರವನ್ನು ನಮ್ಮ ರಮೇಶ್ ರಾಜು ಅವರು ಮಾತಾಡ್ತಾ, ಅದಕ್ಕಿಂತ ಮುಂಚಿತವಾಗಿ ಈ ಎಲ್ಲ ವಿಶ್ವವಿದ್ಯಾಲಯಗಳಲ್ಲೂ ಹಣ ಇಲ್ಲ, ಬರೀ ಮೈಸೂರಲ್ಲ, ಧಾರವಾಡ ಇಲ್ಲ, ಎಲ್ಲ ವಿಶ್ವವಿದ್ಯಾಲಯಗಳಲ್ಲೂ ಪ್ರತಿಷ್ಠಾ ಹಣ ಇಲ್ಲ. ಇವೆಲ್ಲನೇ ಮುಚ್ಚಿಬಿಟ್ಟು ಖಾಸಗಿ ಶಿಕ್ಷಣ ಸಂಸ್ಥೆ ಕೊಡೋ ಹುನ್ನಾರ ಏನೋ ನಡೀತಾ ಇದೆ. ಇದು ಎಲ್ಲನೂ ಖಾಸಗಿಯವ್ರಿಗೆ ಕೊಟ್ಬಿಡೋದು. ಆದರೆ ಸರ್ಕಾರ ಬೇರೆ ಮತ ಎಲ್ಲಿ ಬರುತ್ತೆ ಅವ್ರಿಗೆ ಅನುದಾನವನ್ನು ಕೊಡ್ಕೊ ಬರ್ತಾ ಇದ್ದಾರೆ. ಎಲ್ಲೆಲ್ಲಿ ಮತ ಬರುತ್ತೆ ಆ ಕೆಲಸವನ್ನು ಮಾಡ್ತಾರೆ. ಶಿಕ್ಷಣಕ್ಕೆ ಕೊಡಿ ಅಂತ ಅವರಲ್ಲಿ ಆಗ್ರಹ ಮಾಡ್ತಾ ಯಾವುದೇ ಕಾರಣಕ್ಕೂ ವಿವಿ ಮುಚ್ಚಬಾರ್ದು. ಇಲ್ಲಿಯ ಎಲ್ಲ 7 ಶಾಸಕರು, ಸಂಸದರು, ಆಮೇಲೆ ವಿಧಾನ ಪರಿಷತ್ ಸದಸ್ಯರು ಕೂಡ ನೀವು ಭಾಳ ಜವಾಬ್ದಾರಿ ತಗೊಂಡು ಈ ವಿನ ಉಳಿಸುವಂಥ ಪ್ರಯತ್ನ ಮಾಡಬೇಕು. ಏನೇನು ಸವಲತ್ತುಗಳು ಬೇಕಾದ್ರೂ ಸರ್ಕಾರದಿಂದ ಕೊಡಿಸಿ, ನಿಮ್ಮದೇ ಸರ್ಕಾರ ಅಂತ ಆಗ್ರಹ ಮಾಡ್ತಾ ಶ್ರೀಯುತ ರಮೇಶ್ ರಾಜು ಅವರು ಮುಂದಿನ ವಿಚಾರಗಳನ್ನ ಮಾತಾಡ್ತಾರೆ ಬಂಧುಗಳು.
ಎಲ್ರಿಗೂ ನಮಸ್ಕಾರ. ಏನು ರಾಜ್ಯ ಸರ್ಕಾರ ರಾಜ್ಯಾದ್ಯಂತ ವಿಶ್ವವಿದ್ಯಾಲಯಗಳನ್ನ ಮುಚ್ತೀನಿ ಅಂತ ಹೇಳ್ತಾ ಇದೆ, ಇದು ಖಂಡಿತ ರೈತರಿಗೆ ಮಾಡ್ತಾ ಇರ್ತಕ್ಕಂಥ ಇನ್ನೊಂದು ಅನ್ಯಾಯ. ಯಾಕೆ ಅಂತ ಹೇಳಿದ್ರೆ, ಇವತ್ತೇನು ಸರ್ಕಾರಿ ವಿಶ್ವವಿದ್ಯಾಲಯಗಳಿದ್ದಾವೆ, ಇಲ್ಲಿ ಓದ್ತಾ ಇರ್ತಕ್ಕಂಥವ್ರು ಯಾರ ಮಕ್ಕಳು? ರೈತರ ಮಕ್ಕಳೇ. ಯಾಕೆ ಅಂತಂದರೆ ಹಿಂದಿನಿಂದ ನಡ್ಸ್ಕೊಂಡಿರ್ತಕ್ಕಂಥ ಸರ್ಕಾರ ರೈತರ ಆರ್ಥಿಕ ಪರಿಸ್ಥಿತಿಯನ್ನು ಆ ಮಟ್ಟಕ್ಕೆ ಇಟ್ಟಿದ್ದೀರಿ ನೀವು. ನಿಮ್ಮ ಸರ್ಕಾರದ ನೀತಿಗಳಿಂದ ರೈತರು ಇವತ್ತು ಸಮಾಜದಲ್ಲಿ ಬಡವರಾಗೆ ಉಳಿದಿದ್ದಾರೆ. ಅವರ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥ ಕೇಂದ್ರಗಳು ವಿಶ್ವವಿದ್ಯಾಲಯಗಳು. ಒಂದು ವಿಶ್ವವಿದ್ಯಾಲಯ ಅಂತಂದರೆ ಒಂದು ಜ್ಞಾನಾರ್ಜನೆಯ ಕೇಂದ್ರ ಅದು. ಅದೇನೋ ಬೇರೆ ಥರದ ಕೆಲಸ ಮಾಡುವಂಥ ಕೇಂದ್ರ ಅಲ್ಲ ಅದು. ಅಂಥ ವಿಶ್ವವಿದ್ಯಾಲಯಗಳನ್ನ ನೀವು ಮುಚ್ತೀವಿ ಅಂತ ಹೊರಡ್ತೀವಿ ಅಂತಂದರೆ ನಿಮ್ಮ ದಡ್ಡತನ ಈ ಸಮಾಜಕ್ಕೆ ಪ್ರದರ್ಶನ ಆಗ್ತಾ ಇದೆ ಮತ್ತು ರೈತರಿಗೆ ಇನ್ನೊಂದು ಅನ್ಯಾಯ ಮಾಡ್ತಾ ಇದ್ದೀವಿ ಅನ್ನೋದನ್ನ ನೀವು ಎದೆ ತಟ್ಟಿ ತೋರ್ದಂತಿದೆ ಇದು. ಕೃಷಿ ವಿಶ್ವವಿದ್ಯಾಲಯಗಳನ್ನ ಸಾಕಷ್ಟು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಆಗಿದೆ ನಮ್ಮ ಮಂಡ್ಯ ಕೃಷಿ ವಿಶ್ವವಿದ್ಯಾಲಯ. ಅದನ್ನು ಇನ್ನಷ್ಟು ಜಾಸ್ತಿ ಮಾಡಬೇಕೇ ಹೊರತು ಅದಕ್ಕೆ ಬದಲಿಗೆ ಶಾಸಕರುಗಳು ಕೆಲವರು ಇದು ಬೇಡ, ಮೈಸೂರು ವಿಶ್ವವಿದ್ಯಾಲಯ ತುಂಬ ಹೆಸರಾಗಿದೆ, ಹಾಗೆ ಹೀಗೆ ಅನ್ನುವಂಥ ವಿಷಯಗಳನ್ನ ಹೇಳ್ತಾ ಇರ್ತಕ್ಕಂಥದ್ದು ನೀವು ನಮ್ಮ ಮಂಡ್ಯ ಜನತೆಗೆ ಮಾಡ್ತಾ ಇರ್ತಕ್ಕಂಥ ಇನ್ನೊಂದು ದ್ರೋಹ. ಏಕೆಂದರೆ ಸಾಕಷ್ಟು ವಿಷಯದಲ್ಲಿ ಈ ಸರ್ಕಾರ ಬಂದ ಮೇಲೆ ರೈತರಿಗೆ ಅನ್ಯಾಯನೇ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೀರಿ, ಒಂದಲ್ಲ ಎರಡಲ್ಲ. ಉದಾಹರಣೆಗೆ ಕೃಷಿ ಸಮ್ಮಾನ್ ಯೋಜನೆ ನೇರವಾಗಿ ರೈತರಿಗೆ ಹಣ ಸಿಕ್ತಿತ್ತು, ಅದನ್ನು ಕಿತ್ಕೊಂಡಿದ್ದೀರಿ. ಹಾಲು ಉತ್ಪಾದಕರಿಗೆ ಹೆಚ್ಚು ಮಾಡುವಂಥ ಬೆಲೆನ ಕಮ್ಮಿನೇ ಮಾಡಿದ್ದೀರಿ. ಅಕ್ರಮ ಸಕ್ರಮ ಯೋಜನೆಯಲ್ಲಿ ರೈತರಿಗೆ ಸುಲಭವಾಗಿ ಸಿಗ್ತಾ ಇರ್ತಕ್ಕಂಥದ್ದನ್ನು ನೀವು ಪೂರ್ತಿ ರೈತನೇ ಮಾಡ್ಕೊಂಡು ಮಾಡಿದ್ದೀರಿ. ಈಗ ಅವ್ರ ಮತ್ತು ಮಕ್ಕಳು ಜ್ಞಾನಾರ್ಜನೆಗೆ ಇರ್ತಕ್ಕಂಥ ಒಂದು ವ್ಯವಸ್ಥೆನೂ ಕೂಡ ನೀವು ಕಿತ್ಕೊಳ್ಳಿಕ್ಕೆ ನೀವು ಹೊರಟಿದ್ದೀರಿ. ಯಾಕೆಂತಂದರೆ ಯಾವುದೇ ವಿಶ್ವವಿದ್ಯಾಲಯಗಳಲ್ಲಿ ಆರ್ಥಿಕ ಪರಿಸ್ಥಿತಿನಲ್ಲಿ ಅದನ್ನು ಲೆಕ್ಕ ಹಾಕೋಂಗಿಲ್ಲ. ಲೆಕ್ಕದಲ್ಲಿ ಅಂದರೆ ಲಾಭ ತರ್ತವೆ ಇವು ಅಂತ ಲೆಕ್ಕ ಹಾಕುವಂಗಿಲ್ಲ. ಈಗ ಉದಾಹರಣೆಗೆ ನಿಮ್ಮ ಏನು ಸರ್ಕಾರ ಇವತ್ತು ನಡೀತಾ ಇದೆ, 1 ಲಕ್ಷ ಚಿಲ್ಲರೆ ಕೋಟಿ ಸಾಲ ಮಾಡಿದ್ದೀರಿ ನೀವು, ಹಂಗಂದ್ರೆ ನಿಮ್ಮ ಸರ್ಕಾರ ಮುಚ್ಚಾಕ್ಬಿಡುದಾ? ಅದರಲ್ಲೂ ನಮ್ಮ ಸಂವಿಧಾನದ ಪ್ರಕಾರ ಪ್ರತಿಯೊಬ್ಬರಿಗೂ ಆರೋಗ್ಯ, ಆಹಾರ, ವಿದ್ಯಾಭ್ಯಾಸ ಇವೆಲ್ಲವೂ ಸಿಗಬೇಕು. ಅದು ಪ್ರತಿಯೊಬ್ಬ ಮನುಷ್ಯನ ಹಕ್ಕದು. ಅಂತ ಹಕ್ಕನ್ನೇ ಕಿತ್ಕೊಳ್ಳಿಕ್ಕೆ ನೀವು ಹೊರಟಿದ್ದೀರಲ್ಲ ನೀವು. ಅದ್ರ ಬದಲಿಗೆ ಏನು ನಮ್ಮ ವಿಶ್ವವಿದ್ಯಾಲಯದ ಆಗಿರ್ತಕ್ಕಂಥದ್ದಾದ್ರೆ ಏನು, ಯಾವ ವಿಷಯದಲ್ಲೂ ನಮ್ಮ ಮಂಡ್ಯ ವಿಶ್ವವಿದ್ಯಾಲಯದಲ್ಲಿ ಯಾವ ವಿಷಯದಲ್ಲೂ ನಮಗೆ ಕಮ್ಮಿ ಇಲ್ಲ. ಅಂದರೆ ಅಲ್ಲಿ ಮಕ್ಕಳುಗಳೇನು ಸಂಖ್ಯೆ ಬರಬೇಕು ಅವ್ರು ಬರ್ತಾ ಇದ್ದಾರೆ, ಅತಿ ಆರ್ಥಿಕವಾಗಿ ಅಭಿವೃದ್ಧಿಯಾಗೇ ಇದೆ, ಅದು ಮೂಲಭೂತ ಸೌಕರ್ಯಗಳಿದೆ, ಅದರಲ್ಲಿ ಎಲ್ಲ ಅಂಶಗಳು ಸರಿ ಇರುವಾಗ ಅದನ್ನು ನೀವು ಮುಚ್ತೀವಿ ಅಂತ ಹೊರಟ್ರೆ ಅದರ ಅರ್ಥ ಏನದು?
ಹಾಗಾಗಿ ದಯವಿಟ್ಟು ಈ ಒಂದು ನಿರ್ಧಾರದಿಂದ ಸರ್ಕಾರ ಹಿಂದೆ ಸರಿಬೇಕು. ಇದು ಇದೇ ರೀತಿ ಮುಂದುವರೆದ್ರೆ ಇನ್ನು ಮುಂದಿನ ಹೋರಾಟವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕಾಗ್ತದೆ. ಆ ದೃಷ್ಟಿಯಿಂದ ಈ ನಿರ್ಧಾರದಿಂದ ಹಿಂದೆ ಸರೀರಿ, ಒಟ್ಟಾರೆ ವಿಶ್ವವಿದ್ಯಾಲಯನ ಉಳಿಸಿ. ಯಾಕೆಂತಂದ್ರೆ ಒಂದು ವಿಶ್ವವಿದ್ಯಾಲಯ ಕಳ್ಕೊಂಡ್ರೆ ತಿರುಗಿ ತರ್ಲಿಕ್ಕೆ ಕಷ್ಟ. ಮತ್ತೆ ಈಗ ಮಾಡಿರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರು ಕೂಡ ವೇಸ್ಟ್ ಅದು. ಹಾಗಾಗಿ ಏನಿಲ್ಲದೆ ಇದ್ರೂ ಇರಲಿ, ಅಟ್ಲೀಸ್ಟ್ ಜ್ಞಾನಾರ್ಜನೆ ಕೇಂದ್ರಗಳನ್ನ ಉಳಿಸಿ ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಈ ಮುಖಾಂತರ ಒತ್ತಾಯಿಸಲಿಕ್ಕೆ ಬಯಸ್ತೇನೆ.